ಸ್ನೇಹಿತರಿಗೆ ಗಾಂಧಿ ಜಯಂತಿ ಶುಭಾಶಯಗಳು. ನಾನು ಈ ವಿಡಿಯೋದಲ್ಲಿ ಮತ್ತು ಗಾಂಧೀಜಿಯವರ ಬಗ್ಗೆ ಕೆಲವು ವಿಷಯಗಳನ್ನು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಸಹ ಗಾಂಧಿ ಜಯಂತಿ ಶುಭಾಶಯಗಳು ಹಾಗೂ ಭಾರತದ ಎರಡನೇ ಪ್ರಧಾನಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನದ ಶುಭಾಶಯಗಳನ್ನು ನಿಮಗೆ ಕೋರ್ತಾ ಇದ್ದೀನಿ ಈ ಸಮಯದಲ್ಲಿ. ಡಿಯರ್ ಫ್ರೆಂಡ್ಸ್, ನನ್ನ ಸ್ನೇಹಿತರೆ, ಇದು 5ನೇ ಕ್ಲಾಸ್ನಲ್ಲಿ ಬರುವಂಥ ಒಂದು ಗದ್ಯ ಪಾಠ, ಗಾಂಧೀಜಿಯವರ ಜೀವನದ ನೈಜ ಸಂಗತಿಗಳು ಅಂತ. ಇಲ್ಲಿ ನೋಡಿ, ಇದನ್ನು ಬರೆದಿರೋರು ಕೃತಿಕಾರರು ಉಮಾಶಂಕರ್ ಜೋಶಿ ಅಂತ. ಕೃತಿಕಾರರ ಬಗ್ಗೆ ನಾನು ಹೇಳ್ತೀನಿ. ಕೃತಿಕಾರರ ಪರಿಚಯ: ಗಾಂಧೀಜಿ ಜೀವನದ ನೈಜ ಸಂಗತಿಗಳು ಪಾಠವನ್ನು ಉಮಾಶಂಕರ್ ಜೋಶಿ ಅವರು ಬರೆದಿರುವ ನೋಡಿ, ಈ ಎಲ್ಲರ ಸಂಗಾತಿ ಎಲ್ಲರ ಮಿತ್ರ ಪುಸ್ತಕದಿಂದ ಆರಿಸಲಾಗಿದೆ. ಈ ಪುಸ್ತಕವನ್ನು ನ್ಯಾಷನಲ್ ಬುಕ್ ಟ್ರಸ್ಟ್ ಇಂಡಿಯಾ ಪ್ರಕಟಿಸಿದೆ. ಇಲ್ಲಿ ಇವತ್ತು ಹಂಚ್ಕೋತೇವೆ ನಿಮ್ಮ ಮುಂದೆ. ಇಲ್ಲಿ ಗಾಂಧೀಜಿಯವರ ಜೀವನದ ನೈಜ ಸಂಗತಿಗಳು, ಲೇಖಕರು ಉಮಾಶಂಕರ್ ಜೋಶಿ. ಫಸ್ಟ್ ಒನ್ ನೋಡಿ, ಬಾಪೂಜಿ ಅಂಗಿ ಏಕೆ ತೊಡುವುದಿಲ್ಲ ಅನ್ನೋ ಒಂದು ಪ್ರಶ್ನೆ ನಮಗೆ ಉಂಟಾಗ್ತದೆ ಎಲ್ಲರಿಗೂ ಸಹ. ನೋಡಿ, ಇಲ್ಲಿ ನಾನು ಹೇಳ್ತೀನಿ, ಬಾಪೂಜಿಯನ್ನು ಭೇಟಿಯಾಗಲು ಅನೇಕ ಮಕ್ಕಳು ಆಗಾಗ ಬರ್ತಿದ್ರು. ಒಂದು ದಿನ ಅಲ್ಲಿ ಬಂದ ಒಬ್ಬ ಬಾಲಕನಿಗೆ ಬಾಪೂಜಿಯ ವೇಷಭೂಷಣ ಕಂಡು ತುಂಬ ವ್ಯಸನವಾಯಿತು, ಅಂದರೆ ಬೇಸರವಾಗ್ತದೆ. ಬಾಪೂಜಿಯನ್ನು ಭೇಟಿಯಾಗಲು ಅವರ ಆಶ್ರಮಕ್ಕೆ, sabaramati ಆಶ್ರಮಕ್ಕೆ, ಗುಜರಾತ್ನಲ್ಲಿದೆ sabaramati ಆಶ್ರಮ, ಅಲ್ಲಿಗೆ ಆಗಾಗ ಬರ್ತಿರ್ತಾರೆ. ಒಂದು ದಿನ ಅಲ್ಲಿ ಒಬ್ಬ ಬಾಲಕ ಬರ್ತಾನೆ. ಬಾಪೂಜಿ ಅಂದರೆ ಮಹಾತ್ಮ ಗಾಂಧೀಜಿಯವ್ರನ್ನ, ಮೋಹನದಾಸ ಕರಮಚಂದ ಗಾಂಧೀಜಿಯವರ ವೇಷಭೂಷಣ ಕಾಸ್ಟ್ಯೂಮ್ಸ್ ಕಂಡು ತುಂಬ ವ್ಯಸನ ಅಂದರೆ ಬೇಜಾರಾಗುತ್ತೆ, ಚಿಂತೆ ಹೊಸ ಆಗುತ್ತೆ, ವ್ಯಸನ ಅಂದರೆ ಚಿಂತೆ ಆಗುತ್ತೆ. ಇಷ್ಟೊಂದು ದೊಡ್ಡ ಬಾಪು ಅವರ ಮೈ ಮೇಲೆ ಒಂದು ಅಂಗಿಯೂ ಇಲ್ವಲ್ಲ, ಅವನಿಂದ ತಡೆಯಲಾಗಲಿಲ್ಲ, ಕೇಳಿಯೇ ಬಿಟ್ಟ. ಅದಕ್ಕೆ ಬಾಪೂಜಿ ಏನು ಹೇಳಿರಪ್ಪ ಅಂದರೆ, ತಾವು ಅಂಗಿ ಏಕೆ ತೊಡುವುದಿಲ್ಲ ಅಂತ ನೋಡಿ ಇಲ್ಲಿ ಬಾಲಕಗೆ ಮತ್ತು ಗಾಂಧೀಜಿ, ಬಾಲಕನಿಗೆ ಗಾಂಧೀಜಿ ಹೇಳ್ತಾ ಇದ್ದಾರೆ. ಬಾಪು ಹುಡುಗನನ್ನು ಮುದ್ದಿಸುತ್ತಾ ಪ್ರೀತಿಸುತ್ತಾ ನುಡಿದರು, ಮಗು, ನನ್ನ ಹತ್ತಿರ ಹಣ ಎಲ್ಲಿದೆ? ನಾನು ತುಂಬ ಬಡವ, ಅಂಗಿಗಾಗಿ ಹಣ ಎಲ್ಲಿಂದ ತರಲಿ? ಹಬ್ಬಬ್ಬ, ಎಂಥ ದೊಡ್ಡ ಮಾತು ನೋಡಿ. ಗಾಂಧೀಜಿ ಹೇಳ್ತಾ ಇದ್ದಾರೆ ಬಾಪೂಜಿಯವರು, ಬಾಪು ಮಗು, ನನ್ನ ಹತ್ರ ಹಣ ಇಲ್ವಲ್ಲ, ನಾನು ತುಂಬ ಬಡವ, ಅಂಗಿಗಾಗಿ ಅಂದರೆ ಶರ್ಟ್ಗಾಗಿ ಹಣ ಎಲ್ಲಿಂದ ತರಲಿ ಅಂತ ಹೇಳ್ತಾರೆ. ಆ ಹುಡುಗನ ಒಂದು ಪ್ರತಿಕ್ರಿಯೆ ಹೇಗಿತ್ತಪ್ಪ ಅಂದರೆ ನೋಡಿ ಇಲ್ಲಿ, ಹುಡುಗನ ಹೃದಯ ಕರಗಿ ನೀರಾಯಿತು. ಆತ ಹೇಳಿದ, ನನ್ನ ಅಮ್ಮನಿಗೆ ಹೊಲಿಗೆ ಬರುತ್ತದೆ ನೋಡಿ, ಆಕೆಯೇ ನನ್ನ ಎಲ್ಲ ಅರಿವೆಗಳನ್ನು ಹೊಲೆಯುತ್ತಾಳೆ.
ನಾನು ನನ್ನ ಅಮ್ಮನಿಗೆ ಹೇಳಿ ನಿಮಗಾಗಿ ಅಂಗಿ ಹೊಲಿಸಿ ಕೊಡುತ್ತೇನೆ, ಆಗ ನೀವು ಹಾಕಿಕೊಳ್ಳುವಿರಾ? ನೋಡಿ, ಹುಡುಗನಿಗೆ ಹೃದಯ ಕರಗುತ್ತೆ, ಗಾಂಧೀಜಿಯವ್ರ ಬಗ್ಗೆ ಮರುಕ ಉಂಟಾಗುತ್ತೆ. ಆತ ಹೇಳ್ತಾನೆ, ನನ್ನ ಅಮ್ಮನಿಗೆ ಟೈಲರಿಂಗ್ ಹೊಲಿಗೆ ಬರ್ತದೆ, ಹೊಲಿಗೆ ಹಾಕೋದು, ಟೈಲರಿಂಗ್ ಸ್ಟಿಚ್ ಹಾಕೋದು ಬರುತ್ತೆ. ನೋಡಿ, ಆಕೆ ನನ್ನ ಎಲ್ಲ ಅರಿವೆ ಅಂದರೆ ಇಲ್ಲಿ ಅರಿವೆ ಇದೆ ನೋಡಿ, ಬಟ್ಟೆಗಳನ್ನು ಹೊಲಿತಾಳೆ. ನಾನು ನನ್ನ ಅಮ್ಮನಿಗೆ ನನ್ನ ತಾಯಿಗೆ ಹೇಳಿ ಅಂಗಿ ಹೊಲಿಸ್ಕೊಡ್ತೀನಿ, ಆಗ ನೀವು ಹಾಕ್ಕೊಳ್ತೀರಾ ಬಾಪು ಅಂತ ಕೇಳ್ತಾ ಇದ್ದಾನೆ ಹುಡುಗ. ಅದಕ್ಕೆ ಬಾಪು ಏನು ಹೇಳ್ತಾರೆ ನೋಡೋಣ. ನಿನ್ನ ಅಮ್ಮ ಎಷ್ಟು ಅಂಗಿ ಹೊಲಿಯಬಲ್ಲಳು ಬಾಪು ಕೇಳ್ತಾರೆ. ಹಾಗಾದ್ರೆ ನಿಮ್ಮ ಅಮ್ಮ ಎಷ್ಟು ಅಂಗಿ ಹೊಲಿತಾರಪ್ಪ ಅಂತ ಬಾಪು ಕೇಳ್ತಾರೆ. ಹುಡುಗ ನುಡಿತಾನೆ, ಮಾತಾಡ್ತಾನೆ, ನಿಮ್ಗೆ ಎಷ್ಟು ಬೇಕು, 1 2 3, ನೀವು ಕೇಳಿದಷ್ಟು ಹೊಲಿದು ಕೊಡುವಳು ಅಂತ ಹೇಳ್ತಾನೆ ಹುಡುಗ. ಬಾಪು ವಿಚಾರ ಮಾಡುತ್ತಾ ನುಡಿದರು, ನಾನು ಒಬ್ಬನೇ ಇಲ್ಲ, ಒಬ್ಬನೇ ಅಂಗಿ ಹೇಗೆ ತೊಡಲಿ? ನೋಡಿ, ನಾನು ಒಬ್ಬನೇ ಇಲ್ಲ, ಆದ್ದರಿಂದ ಅಂಗಿಯನ್ನು ನಾನು ಒಬ್ಬನೇ ಹೇಗೆ ತೊಡಲಿ, ಧರಿಸ್ಕೊಳ್ಳಿ ಅಂತ ಹೇಳ್ತಾನೆ. ಬಾಲಕ ನುಡಿತಾನೆ, ಎಷ್ಟು ಅಂಗಿ ತಂದರೆ ನಿಮ್ಮ ಕೆಲಸವಾಗ್ಬೋದು? ನಾನು ನನ್ನ ಅಮ್ಮನಿಂದಲೇ ಅಷ್ಟೇ ಅಂಗಿ ಹೊಲಿಸಿ ತರುವೆ, ಹೇಳಿ ಬಾಪು, ಎಷ್ಟು ಅಂಗಿ ಬೇಕು ನಿಮಗೆ ಅಂತ ಕೇಳ್ತಾನೆ ಮಗು ಹುಡುಗ. ಹುಡುಗನ ಆಗ್ರಹ ಕಂಡು ಬಾಪು ನುಡಿದರು, ಮಗು, ನನಗೆ 40 ಕೋಟಿ ಬಂಧು ಭಗಿನಿಯರಿದ್ದಾರೆ. ನಡೆ ಆಗಿನ ಕಾಲದಲ್ಲಿ ಭಾರತ ದೇಶದಲ್ಲಿ 40 ಕೋಟಿ ಜನಸಂಖ್ಯೆ ಇತ್ತು ಗಾಂಧೀಜಿ ಇದ್ದಾಗ. ಹುಡುಗನ ಆಗ್ರಹ, ಹುಡುಗ ಒಂದು ಆಗ್ರಹ ಮಾಡ್ತಾ ಇದ್ದಾನೆ, ಕಂಡು ಬಾಪು ನೋಡ್ತಾ, ಹೊಲಸ್ಕೊಳ್ಳಿ ಬಾಪು, ಹೊಲಸ್ಕೊಳ್ಳಿ ಬಾಪು ಮಹಾತ್ಮ ಗಾಂಧೀಜಿ ಅಂತ ಕೇಳ್ತಾರೆ. ಮಗು, ನನಗೆ 40 ಕೋಟಿ, ಅವತ್ತಿನ ಕಾಲದಲ್ಲಿ ಭಾರತ ದೇಶದಲ್ಲಿ 40 ಕೋಟಿ ಜನಸಂಖ್ಯೆ ಇತ್ತು. ಬಂಧುಗಳು, ಭಗಿನಿಯರು, ಸಹೋದರ ಸಹೋದರಿಯರಿದ್ದಾರೆ. ಎಲ್ಲಿವರೆಗೆ ನೋಡಿ, ಆ ಗಾಂಧಿ ಚಿಂತನೆ ಎಷ್ಟು ಚೆನ್ನಾಗಿದೆ ಅಂದರೆ, ಎಲ್ಲರ ಮೈ ಮೇಲೆ ಹಂಗಿರೋದಿಲ್ಲವೋ ಅಲ್ಲಿಯವರೆಗೆ ನಾನು ಒಬ್ಬನೇ ಹೇಗೆ ಹಾಕಿಕೊಳ್ಳಿ, ನಿನ್ನ ಅಮ್ಮ ಎಲ್ಲರಿಗೂ ಹೊಲಿಯಬಲ್ಲಳೆ ಅಂತ ಒಂದು ಕ್ವಶನ್ನ ಕೇಳ್ತಾರೆ. ಇಷ್ಟು ನುಡಿದ ಬಾಪು ಹುಡುಗನನ್ನು ನೋಡತೊಡಗಿದರು. ಹುಡುಗ ವಿಚಾರದಲ್ಲಿ ಬಿದ್ದ. 40 ಕೋಟಿ ಬಂಧು ಭಗಿನಿಯರು. ನೋಡಿ, ಅವತ್ತಿನ ಕಾಲದಲ್ಲಿ 40 ಕೋಟಿ ಸಹೋದರ ಸಹೋದರಿಯರು ಹಾಗೂ ಬಂಧು ಬಾಂಧವರು ಇದ್ದರು. ಇವತ್ತು ಎಷ್ಟಾಗಿದೆ ಭಾರತ ಜನಸಂಖ್ಯೆ? ಸುಮಾರು 150 ಕೋಟಿಗೂ ಮೀರಿದೆ. ನೋಡಿ, ಗಾಂಧೀಜಿ ಬದುಕಿದ್ದಂಥ ಕಾಲದಲ್ಲಿ 1948ನೇ ಇಸ್ವಿ ತನಕ ಭಾರತದಲ್ಲಿ ಜನಸಂಖ್ಯೆ ಬರೀ 40 ಕೋಟಿ. ಇವತ್ತೆಷ್ಟು ಜನಸಂಖ್ಯಾ ಸ್ಫೋಟ, ಎಲ್ಲ ಸಮಸ್ಯೆಗಳಿಗೆ ಕಾರಣ ಆಗಿದೆ ಜನಸಂಖ್ಯೆ ಅನ್ನೋದು. ನಿಜ, ಬಾಪು ಸರಿಯಾಗಿ ಹೇಳ್ತಿದ್ದಾರೆ. ಎಲ್ಲಿಯವರೆಗೆ ಅವರೆಲ್ಲರಿಗೂ ಅಂಗಿ ಸಿಗೋದಿಲ್ಲವೋ ಬಾಪು ಒಬ್ಬರೇ ಹೇಗೆ ಹಾಕ್ಕೊಳ್ಳೋರು ಅಂತ ಒಂದು ಒಂದು ಚಿಂತನೆ ಆ ಮಗುವೂ ಸಹ ಉಂಟಾಗ್ತದೆ. ಆಗ ಎರಡನೇ ಸಂಗತಿ ನೋಡೋಣ. ಉಮಾಶಂಕರ್ ಜೋಶಿ ಅವರು ಇನ್ಯಾವುದನ್ನು ಚಿತ್ರಿಸಿದ್ದಾರೆ ನೋಡೋಣ. ಅರ್ಧಾಣೆ ಕೋಟಿ ರೂಪಾಯಿಗಿಂತ ಹೆಚ್ಚಿನದು. ಅರ್ಧಾಣೆ, ಆಣೆ ಅಂತಾರೆ ಅವತ್ತಿನ ಕಾಲದಲ್ಲಿ ಹಣವನ್ನು ಆಣೆ. ಈಗ ಪೈಸಾ ಬಂತು, ಈಗ ರೂಪಾಯಿ ಹೋಗಿದೆ ಆಗಿದೆ. ಪೈಸನೂ ಹೋಯ್ತು, ಆಣೆನೂ ಹೋಯ್ತು, ಈಗ ರೂಪಾಯಿಲೇ ಅಳಿತಿದ್ರು ಭಾರತದ ಹಣದ ಮೌಲ್ಯನ, ಕರೆನ್ಸಿಯನ್ನು. charaka ಸಂಘದ ಸಹಾಯಾರ್ಥವಾಗಿ ಹಣ ಶೇಖರಿಸುತ್ತಾ ಗಾಂಧೀಜಿ ಹಳ್ಳಿ ಪಟ್ಟಣಗಳಲ್ಲಿ ಯಾತ್ರೆ ಮಾಡ್ತಿದ್ರು. ಒಂದು ಸಲ ಒರಿಸ್ಸಾದಲ್ಲಿ ಪ್ರವಾಸ ಮಾಡ್ತಿದ್ದಾಗ ಒಂದು ಸಭೆಯಲ್ಲಿ ಗಾಂಧೀಜಿ ಭಾಷಣ ಮಾಡ್ತಿದ್ರು. ಭಾಷಣ ಮುಗಿದೊಡನೆ ಒಬ್ಬ ಬಡ ಮುದುಕಿ ಸಭೆಯಿಂದ ಎದ್ದು ಬಂದಳು. ಅವಳ ಕೂದಲೆಲ್ಲ ಬೆಳ್ಳಗಾಗಿತ್ತು, ಸೊಂಟ ಬಗ್ಗಿತ್ತು, ಚಿಂದಿ ಚಿಂದಿ ವಸ್ತ್ರ ತೊಟ್ಟಿದ್ದಳು. ಸ್ವಯಂ ಸೇವಕರು ಅವಳನ್ನು ಗಾಂಧೀಜಿಯವರ ಬಳಿ ಬರಲು ಬಿಡಲಿಲ್ಲ. ಆದರೂ ಅವಳು ಹೇಗೋ ಜಗಳ ಮಾಡಿ ಗಾಂಧೀಜಿಯವರ ಬಳಿ ತಲುಪಿದಳು. ನೋಡಿ, ಒಂದು ಘಟನೆಯನ್ನು ಉಮಾಶಂಕರ್ ಜೋಶಿ ಅವರು ಚಿತ್ರಿಸಿದರೆ. ಇಲ್ಲಿ ಗಾಂಧೀಜಿ ಏನ್ ಮಾಡ್ತಾರಪ್ಪ ಅಂದ್ರೆ, charaka ಸಂಘ, ಅವತ್ತಿನ ಕಾಲದಲ್ಲಿ ಬಟ್ಟೆಗಳನ್ನ ಚರಕಗಳಲ್ಲಿ ಖಾದಿ ಬಟ್ಟೆಯನ್ನ ನೂಲ್ತಿದ್ರು, ಹತ್ತಿಯಿಂದ ಬಟ್ಟೆಯನ್ನ ತಯಾರಿಸ್ತಿದ್ರು. ಅದಕ್ಕೆ ಹಣವನ್ನ ಶೇಖರಿಸ್ತಾ, ಕಲೆಕ್ಟ್ ಮಾಡ್ತಾ, ಸಂಗ್ರಹಿಸುತ್ತಾ ಬರ್ಬೇಕಾದ್ರೆ ಗಾಂಧೀಜಿ ಹಳ್ಳಿ ಪಟ್ಟಣಗಳಲ್ಲಿ ಯಾತ್ರೆ ಅಂದ್ರೆ ಯಾತ್ರೆ ಜರ್ನಿ ಮಾಡ್ತಿದ್ರು. ಒಂದ್ಸಲ ಒರಿಸ್ಸಾದಲ್ಲಿ ಅವರು ಪ್ರವಾಸ ಕೈಗೊಂಡಿರ್ತಾರೆ. ಒಂದು ಸಭೆಯಲ್ಲಿ ಗಾಂಧೀಜಿ ಭಾಷಣ ಮಾಡ್ತಿರ್ತಾರೆ. ಭಾಷಣ ಮುಗಿದೊಡನೆ ಒಬ್ಬ ಬಡ ಮುದುಕಿ ಸಭೆಯಿಂದ ಎದ್ದು ಬರ್ತಾಳೆ. ಎದ್ದು ಬಂದು ಏನು ಮಾಡ್ತಾಳಪ್ಪ ಅಂದರೆ, ಅವಳು ಹೇಗಿದ್ಲಪ್ಪ ಅಂದರೆ, ಅವಳ ಕೂದಲೆಲ್ಲ ಬೆಳಗಾಗಿರುತ್ತೆ, ಸೊಂಟ ಬಗ್ಗಿರುತ್ತೆ, ಚಿಂದಿ ಚಿಂದಿ ವಸ್ತ್ರಗಳ ತೊಟ್ಟಿದ್ಲು. ಅಂದರೆ ಚಿಂದಿ ಚಿಂದಿ ವಸ್ತ್ರ ಅಂದರೆ ಬಟ್ಟೆಯನ್ನು ಹಾಕೊಂಡಿದ್ಲು. ಅಲ್ಲಿನ ಸ್ವಯಂ ಸೇವಕರು ಏನು ಮಾಡಿರಪ್ಪ ಅಂದರೆ, ಅವಳನ್ನು ಗಾಂಧೀಜಿಯವರ ಬಳಿ ಬರಲು ಬಿಡಲ್ಲ. ಆದರೂ ಹೇಗೋ ಜಗಳ ಮಾಡಿಕೊಂಡು ಗಾಂಧೀಜಿಯವರ ಬಳಿ ಆ ಮುದುಕಿ ತಲುಪ್ತಾಳೆ. ಆಗ ಏನಾಗುತ್ತೆ ಮುಂದಿನ ಘಟನೆಯನ್ನು ನೋಡೋಣ. ದರ್ಶನ ಮಾಡಲು ಬಂದೆ ಎನ್ನುತ್ತಾ ಆಕೆ ಬಾಪುವಿನ ಪಾದಗಳನ್ನು ಮುಟ್ಟಿ ಸೊಂಟದಿಂದ ಒಂದು ಅರ್ಧಾಣೆಯನ್ನು ಅವರ ಪಾದಗಳ ಬಳಿ ಇಟ್ಟು ಹೊರಟು ಹೋದಳು. ಗಾಂಧೀಜಿ ಅದನ್ನು ತೆಗೆದುಕೊಂಡು ತಮ್ಮ ಬಳಿ ಇಟ್ಟುಕೊಂಡರು. ನೋಡಿ, ಇಲ್ಲಿ ಆ ದರ್ಶನ ಮಾಡಲು ಬಂದೆ ಅಂತ ಆಕೆ ಬಾಪುವಿನ ಮಹಾತ್ಮ ಗಾಂಧೀಜಿಯವರ ಪಾದಗಳನ್ನು ಮುಟ್ಟಿ ಸೊಂಟದಿಂದ ಒಂದು ಅರ್ಧಾಣೆ ಅವ್ರ ಪಾದಗಳಿಗೆ ಇಟ್ಟು ಹೊರಟು ಹೋಗ್ತಾಳೆ. ಗಾಂಧೀಜಿ ಅದನ್ನು ತೆಗೆದುಕೊಂಡು ತಮ್ಮ ಬಳಿ ಇಟ್ಕೋತಾರೆ. ಇನ್ನೊಂದು ಘಟನೆ, ಸೇಠ ಜಮನಾಲಾಲ್ ಬಜಾಜರು charaka ಸಂಘದ ಲೆಕ್ಕಪತ್ರ ಇಡುವವರಾಗಿದ್ರು ಅವತ್ತಿನ ಕಾಲದಲ್ಲಿ. ಜಮನಾಲಾಲ್ ಬಜಾಜ್ ಬಹಳ ಗಾಂಧಿವಾದಿ ಆಗಿದ್ದಂಥವ್ರು ಇವರು. ಲೆಕ್ಕದಲ್ಲಿ ಕೂಡಿಸಲು ಅವರು ಬಾಪಿನ ಹತ್ತಿರದ ಅರ್ಧಾಣೆಯನ್ನು ಕೇಳಿದರು. ಆದರೆ ಕೊಡಲು ಬಾಪು ಒಪ್ಪಲಿಲ್ಲ. ಆ ಲೆಕ್ಕ ಪತ್ರದಲ್ಲಿ ಇಡ್ತಿದ್ರು, ಅಕೌಂಟೆಂಟ್ ಆಗಿದ್ರು. ಆ ಲೆಕ್ಕವನ್ನು ಸರಿ ಮಾಡಲು ಕೂಡಿಸಲು ಅರ್ಧಾಣೆ ಕೇಳ್ತಾರೆ. ಆದರೆ ಆ ಬಾಪು ಮಹಾತ್ಮ ಗಾಂಧೀಜಿಯವರು ಕೊಡಲ್ಲ.
ಏನು ನೋಡೋಣ ಯಾಕೆ ಕೊಡಲ್ಲ ಅನ್ನೋದನ್ನ ಮುಂದಿನ ಕಥೆಯಲ್ಲಿ ಏನಿದೆ ಅನ್ನೋದ. ಜಮನಾಲಾಲರು ನಗುತ್ತಾ ನುಡಿದರು, charaka ಸಂಘದ ಸಾವಿರಾರು ರೂಪಾಯಿಗಳ ಚೆಕ್ಕುಗಳನ್ನು ನಾನು ತೆಗೆದುಕೊಂಡಿದ್ದೀನಿ. ಈ ಅರ್ಧಾಣೆಗೆ ನಿಮಗೆ ನನ್ನಲ್ಲಿ ವಿಶ್ವಾಸವಿಲ್ವೇ? ನೋಡಿ, ಜಮನಾಲಾಲರು ಸ್ಮೈಲ್ ಮಾಡ್ತಾನೆ ನೋಡಿತಾರೆ, charaka ಸಂಘದ ಸಾವಿರಾರು ರೂಪಾಯಿಗಳ ಚೆಕ್ಕುಗಳನ್ನು ನಾನು ತೆಗೆದುಕೊಂಡಿದ್ದೀನಿ. ಈ ಅರ್ಧಾಣೆಗೆ ನಿಮ್ಮಲ್ಲಿ ನನ್ನಲ್ಲಿ ಫ್ರೆಂಡ್ ವಿಶ್ವಾಸವಿಲ್ವೇ ಅಂತ ಕೇಳ್ತಾರೆ. ನೋಡಿ, ವಿಶ್ವಾಸ ಅನ್ನೋದು ಬಹಳ ಮುಖ್ಯ. ಸ್ನೇಹಿತನ ಫ್ರೆಂಡ್ಶಿಪ್ ಅಂತೀವಲ್ಲ ಅದು. ಗಾಂಧೀಜಿ ನುಡಿತಾರೆ, ಆ ಸಾವಿರಾರು ರೂಪಾಯಿಗಳಿಗಿಂತ ಈ ಅರ್ಧಾಣೆ ಬೆಲೆ ಹೆಚ್ಚಿನದು. ಲಕ್ಷಗಟ್ಟಲೆ ಹಣ ಇದ್ದವನ ಒಂದೆರಡು ಸಾವಿರ ಕೊಟ್ಟರೆ ಅದೇನು ಅಷ್ಟು ದೊಡ್ಡ ಮಾತಲ್ಲ. ಆದರೆ ಈ ಅರ್ಧಾಣೆ ಈ ಮುದುಕಿಯ ಇಡೀ ಜೀವಮಾನದ ಗಳಿಕೆಯಾಗಿರಬಹುದು. ಗಳಿಕೆ ಅಂದರೆ ಹಣವನ್ನು ಸಂಪಾದನೆ ಮಾಡ್ತೀವಲ್ಲ ಅದು. ಆಕೆ ತನ್ನ ಸರ್ವಸ್ವನ್ನೇ ಕೊಟ್ಟಿದ್ದಾಳೆ. ಎಷ್ಟೊಂದು ಉದಾರ, ಎಷ್ಟು ಉದಾರವಾದ ಮನಸ್ಸಿನ ಮುದುಕಿ, ಎಷ್ಟೊಂದು ದೊಡ್ಡ ಮನಸ್ಸು ಅವಳದು, ಎಷ್ಟು ದೊಡ್ಡ ತ್ಯಾಗ ಮಾಡಿದ್ದಾಳೆ ಆಕೆ. ಅದಕ್ಕೆ ನನ್ನ ಹೃದಯದಲ್ಲಿ ಈ ಅರ್ಧಾಣೆ ಕೋಟಿ ರೂಪಾಯಿಗಿಂತ ಹೆಚ್ಚಿನ ಮೌಲ್ಯದ್ದಾಗಿದೆ. ನೋಡಿ, ಗಾಂಧೀಜಿಯವರ ಚಿಂತನೆ, ಗಾಂಧೀಜಿಯವರ ಒಂದು ದೇಶಪ್ರೇಮ, ಗಾಂಧೀಜಿಯವರಿಗಿದ್ದಂಥ ಸಾಮಾಜಿಕ ಕಳಕಳಿಗೆ ಈ ಪಾಠ ನಿದರ್ಶನವಾಗಿದೆ ಡಿಯರ್ ಫ್ರೆಂಡ್ಸ್. ನೋಡಿ, ಇವತ್ತಿನ ಜನಸಮುದಾಯ, ಜನ್ರೇಷನ್, ನಾವೆಲ್ಲ ಭಾರತೀಯರು, ಅದರಲ್ಲೂ ಪ್ರಮುಖವಾಗಿ ರಾಜಕಾರಣಿಗಳು ಇದನ್ನು ಕಲ್ತ್ಕೋಬೇಕು ಗಾಂಧಿ ಚಿಂತನೆಯನ್ನು. ಅವ್ರು ಏನು ಮಾಡ್ತಾಯಿದ್ದಾರೆ ದೇಶನ ರಾಜಕಾರಣಿಗಳು ನೀವೇ ನೋಡಿ ಈಗ. ಡಿಯರ್ ಫ್ರೆಂಡ್ಸ್, ಈ ಗಾಂಧಿ ಚಿಂತನೆಯನ್ನು ನಾವೆಲ್ಲ ಅಳವಡಿಸ್ಕೊಳ್ತಾ ಇವತ್ತಿನ ಗಾಂಧಿ ಜಯಂತಿಯ, ಗಾಂಧಿ ಜನ್ಮದ ಹಬ್ಬದ ಶುಭವನ್ನು ಇನ್ನೊಮ್ಮೆ ಕೋರುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಗಾಂಧಿ ಜಯಂತಿ ಶುಭಾಶಯಗಳು ಹಾಗೂ ಭಾರತದ ನಮ್ಮ ನೆಚ್ಚಿನ ಎರಡನೇ ರಾಷ್ಟ್ರಪತಿ, ಸಾರಿ, ಎರಡನೇ ಪ್ರಧಾನಮಂತ್ರಿಯಾಗಿದ್ದಂಥ Jai Jawan Jai Kisan ರಣಕಹಳೆಯನ್ನು ಮೊಳಗಿಸಿದ ಧೀಮಂತ ನಾಯಕ ಲಾಲ್ಬಹದ್ದೂರ್ ಶಾಸ್ತ್ರಿ ಇವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ನಿಮಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋನ, ಲೈವ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Jai Jawan Jai Kisan, ವಂದೇ ಮಾತರಂ, ragupati ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್. ಇದು ಗಾಂಧೀಜಿಯವರಿಗೆ ಪ್ರಿಯವಾದ ಹಾಡು. ಅವರು ಗುಜರಾತಿನ sabaramati ಆಶ್ರಮದಲ್ಲಿ ಪ್ರತಿನಿತ್ಯ ಇದನ್ನು ಹಾಡ್ತಿದ್ರು. ಈ ಹಾಡನ್ನು ಬರೆದವರು ಗುಜರಾತಿ ಭಾಷೆಯಲ್ಲಿ ನರಸಿಂಹ ಮೆಹ್ತಾ ಅಂತ. ಎಲ್ಲರಿಗೂ ಸಹ ಧನ್ಯವಾದಗಳು.